ಸಜ್ಜಾಗಿ ನಿಮ್ಮ ಮ್ಯಾಳ ಕಂಬಳಿ ಹಾಸಿ ತಂದು ಇಟ್ಟೇವ್ರಿ ಡೊಳ್ಳ. ಕಂಬಳಿ ಹಾಸಿ ತಂದು ಇಟ್ಟಿರಿ ಡೊಳ್ಳ. ಸತ್ಯ ಸಿದ್ಧರ ಸೇವೆ ಸರಿಯಾಗಿ ಹಾಡಬೇಕು, ಹೇಳಬಾರದು ಗೊಳ್ಳ.
ಬಂಡಾರಿಡದು ನೀವು ಹಾಡುದಕ್ಕ ಬಂದಿರ. ಸಜ್ಜಾಗ ನಿಮ್ಮ ಮ್ಯಾಳ ಕಂಬಳಿ ಹಾಸಿ ತಂದು ಎಟ್ಟೆವ್ರಿ ಡೊಳ್ಳ. ಕಂಬಳಿ ಹಾಸಿ ತಂದು ಇಟ್ಟಿರಿ ಡೊಳ್ಳ. ಹಾಡ
ಸಿದ್ಧರ
ಕತೆ ಸರಿಯಾಗಿ ಹಾಡಬೇಕು, ಹೇಳಬ್ಯಾಡ್ರಿ ಸೊಳ್ಳ.
ಬಂಡಾರಿಡದು ನೀವು ಹಾಡುದಕ್ಕ ಬಂದಿರಿ, ಸಜ್ಜಾಗಿ ನಿಮ್ಮ ಮ್ಯಾಳ. ಕಂಬಳಿ ಹಾಸಿ ತಂದು ಇಟ್ಟಿರಿ ಡೊಳ್ಳ. ಕಂಬಳಿ ಹಾಸಿ ತಂದು ಇಟ್ಟಿರಿ
ಡೊಳ್ಳ.
ಸತ್ಯ ಸಿದ್ಧರ ಕತೆ ಸರಿಯಾಗಿ ಹಾಡಬೇಕು, ಹೇಳಬಾರದೆ ಗೊಳ್ಳ.
ಏ ಬಂಡರಿಡದು ನೀವು ಹಾಡುದಕ್ಕೆ ಬಂದಿರ್ ಸತ್ಯಾಗಿ ನಿಮ್ಮ ಮ್ಯಾಳ.
ಹೊಡಿ ಹೊಡಿ.
ಕಂಬಳಿ ಹಾಸಿ ತಂದು ಇಟ್ಟೆವ್ರಿ ಡೊಳ್ಳ, ಕಂಬಳಿ ಹಾಸಿ ತಂದು ಇಟ್ಟಿರಿ ಡೊಳ್ಳ. ಆಲ ಮತ ಸರಿಯಾಗಿ ಹಾಡಬೇಕು, ಹೇಳಬ್ಯಾಡಿ ಗೊಳ್ಳ.
ಏ ಕರ್ನಾಟಕ ರಾಜ್ಯದಾಗ, ಕರ್ನಾಟಕ ರಾಜ್ಯದಾಗ ಅತಿ ಹೆಚ್ಚಾದ ಏ ಊರಿಗೆ ನಾಲ್ಕೈದು ಮ್ಯಾಳ.
ಏನದು?
ನಾ ಎಂಬ ಅಂಕರ ಮನದೋಳ, ನಾ ಎಂಬ
ಆಕರ ಮನಧೋಳ.
ಏ ಹಾಲ ಮತದ ಕಾತಿ ಹಸನಾಗಿ ಗೊತ್ತಿಲ್ಲ, ಬೆಳತನ ಬರ ಜಗಳ.
ಏ ಸತ್ಯ ಸಿದ್ಧರ ಕತೆ ಸಾರಿ ಹೇಳತೇವ, ಮಾಡಬ್ಯಾಡಿ ಗಲ್ಬಲ. ಕಂಬಳಿ ಹಾಸಿ ತಂದು ಇಟ್ಟೆವ್ರಿ ಡೊಳ್ಳ, ಕಂಬಳಿ ಹಾಸಿ ತಂದು ಇಟ್ಟೆವ್ರಿ ಡೊಳ್ಳ.
ಸತ್ಯ ಸಿದ್ಧರ
ಕತೆ ಸರಿಯಾಗಿ ಹಾಡ್ಬೇಕು, ಹೇಳಬ್ಯಾಡಿ ಗೊಳ್ಳ.
ಏ ಕರ್ನಾಟಕ ರಾಜ್ಯದಾಗ ಅತಿ ಹೆಚ್ಚಾದ ಊರಿಗೆ ನಾಲ್ಕೈದು ಮ್ಯಾಳ. ನಾ ಎಂಬ ಅಂಕರ ಮನದೋಳ, ನಾ ಎಂಬ
ಅಂಕರ ಮನದೋಳ.
ಏ ಹಾಲ ಮತದ ಕತೆ ಹಸನಾಗಿ ಗೊರತಿಲ್ಲ, ಬೆಳತನ ಬಾರೆ ಜಗಳ.
ಬಂಡರ್ ಹಿಡದು ನೀವು ಹಾಡುದಕ್ಕೆ ಬಂದಿರಿ ಸತ್ತಾಗೆ ನಿಮ್ಮ ಮ್ಯಾಳ. ಕಂಬಳಿ ಹಾಸಿ ತಂದು ಇಟ್ಟೆವ್ರಿ ಡೊಳ್ಳ, ಕಂಬಳಿ ಹಾಸಿ ತಂದು ಇಟ್ಟೆವ್ರಿ ಡೊಳ್ಳ. ಸತ್ಯ ಸಿದ್ಧರ ಕೈ ಸರಿಯಾಗಿ ಹಾಡಬೇಕು, ಹೇಳಬ್ಯಾಡ್ರಿ ಗೊಳ್ಳ.
ಏ ಬಲ್ಲವ್ರಂಗ ಇವರು, ಶಾಣ್ಯರಂಗ ಇವರು ಬಾಯಿ ಮಾಡತಾರ. ಏ ನೂರ ಒಂದು ಸುಳ್ಳ ಜಗತ್ತಿನ್ಯಾಗ ಉಳದಾದ ಏನ ಹುರಳ, ಹಾಡ್ಕಿ ಒಳಗ ಉಳದಾದ
ಏನ ಹೊರಳ.
ಏ ರೊಕ್ಕದ ಆಶಕ್ಕಾಗಿ ಹಾಲು ಮಾತ ಧರ್ಮೆಲ್ಲ ಮಾಡಿಬಿಟ್ಟಾರೋ ಹಾಳ.
ಬಂಡರ್ ಹಿಡದು ನೀವು ಹಾಡುದಕ್ಕ ಬಂದಿರೋ ಸತ್ತಾಗೆ ನಿಮ್ಮ ಮ್ಯಾಳ. ಕಂಬಳಿ ಹಾಸಿ ತಂದು ಇಟ್ಟೆವ್ರಿ ಡೊಳ್ಳ, ಕಂಬಳಿ ಹಾಸಿ ತಂದು ಇಟ್ಟಿರಿ ಡೊಳ್ಳ.
ಏ ಸತ್ಯ ಸಿದ್ಧರ ಸೇವೆ ಸರಿಯಾಗಿ ಹಾಡಬೇಕು,
ಹೇಳಬ್ಯಾಡ್ರಿ ಗೊಳ್ಳ.
ಏ ಡೊಳ್ಳಿನ ಪದ ಹಾಡಿ, ಡೊಳ್ಳಿನ ಪದ ಹಾಡಿ ಚಂದ್ರಾಮ ಮುತ್ಯದ ಹೆಸರಾದ ಜಗದೋಳ. ಇಂಡಿಯಾ ತಾಲೂಕನ ಶಾನ ಹವಿನ್ಯಾಳ, ಇಂಡಿಯಾ ತಾಲೂಕನ
ಕನಸ್ಯಾನು ಹವಿನ್ಯಾಳ.
ಏ ಮೂರ್ತಿ ಮುಳುಗಿದ್ರ ಅವಂದು ಕೀರ್ತಿ ಉಳದ ತಮ್ಮ ಎಂತ ಭಕ್ತಿ ದುರಳ.
ಬಂಡರ್ ಹಿಡದು ನೀವು ಹಾಡುದಕ್ಕ ಬಂದಿರಿ ಸತ್ತಾಗೆ ನಿಮ್ಮ ಮ್ಯಾಳ. ಕಂಬಳಿ ಹಾಸಿ ತಂದು ಇಟ್ಟೆವ್ರಿ ಡೊಳ್ಳ, ಕಂಬಳಿ ಹಾಸಿ ತಂದು ಇಟ್ಟೆವ್ರಿ ಡೊಳ್ಳ.
ಸತ್ಯ ಸಿದ್ಧರ ಸೇವೆ
ಕತೆ ಸರಿಯಾಗಿ ಹಾಡ್ಬೇಕು ಹೇಳಬ್ಯಾಡ್ರಿ ಗೊಳ್ಳ.
ಏ ಎಲ್ಲ ಹಟ್ಟಿಯಾಯಿಗಿ ಎಲ್ಲ ಹಟ್ಟಿಯಾಯಿಗಿ ಕಣ್ಣ ಇದ್ದಿದ್ದಿಲ್ಲ. ಏ ಹುಟ್ಟ ಕುರುಡ ಕೇಳ, ಗುರುವಿನ ಸೇವಾ ಮನಸ್ಸಿಟ್ಟು ಮಾಡ್ಯಾಳ, ಸಿದ್ಧರ ಸೇವೆ
ಮನಸ್ಸಿಟ್ಟು ಮಾಡ್ಯಾಳ.
ಏ ಗತ್ತಿಗೆ ಮ್ಯಾಲಿನ ಗುರುವ ಗದ್ದರ್ಸಿ ಬರುತ್ತಿದ್ದ
ಹರ್ಷಗಿ ಮನ ದೋಳ.
ಬಂಡಾರ ಹಿಡದು ನೀವು ಹಾಡುದಕ್ಕ ಬಂದಿರ ಸತ್ತಾಗೆ ನಿಮ್ಮ ಮೇಳ. ಕಂಬಳಿ ಹಾಸಿ ತಂದು ಇಟ್ಟೆವ್ರಿ ಡೊಳ್ಳ, ಕಂಬಳಿ ಹಾಸಿ ತಂದು ಇಟ್ಟೆವ್ರಿ ಡೊಳ್ಳ.
ಸತ್ಯ ಸಿದ್ಧರ
ಕತೆ ಸರಿಯಾಗಿ ಹಾಡ್ಬೇಕು ಹೇಳಬ್ಯಾಡ್ರಿ ಗೊಳ್ಳ.
ಏ ಎಲ್ಲ ಹಟ್ಟಿಯಾಗಿ ಕಣ್ಣ ಎತ್ತಿದಿನ ಹುಟ್ಟ ಕುರುಡ
ಕೇಳ.
ಗುರುವಿನ ಸೇವಾ ಮನಸ್ಸಿಟ್ಟು ಮಾಡ್ಯಾಳ, ಸಿದ್ಧರ ಸೇವೆ ಮನಸ್ಸಿಟ್ಟು
ಮಾಡ್ಯಾಳ.
ಏ ಗತ್ತಿಗೆ ಮ್ಯಾಲಿನ ಗುರುವ ಗದ್ದರ್ಸಿ ಬರುತ್ತಿದ್ದ ಹರ್ಷಾಗಿ ಮನ ದೋಳ.
ಬಂಡಾರ ಹಿಡದು ನೀವು ಹಾಡುದಕ್ಕ ಬಂದಿರಿ ಸತ್ತಾಗೆ ನಿಮ್ಮ ಮೇಳ. ಕಂಬಳಿ ಹಾಸಿ ತಂದು ಇಟ್ಟೆವ್ರಿ ಡೊಳ್ಳ, ಕಂಬಳಿ ಹಾಸಿ ತಂದು ಇಟ್ಟೆವ್ರಿ ಡೊಳ್ಳ. ಸತ್ಯ ಸಿದ್ಧರ ಕತೆ ಸರಿಯಾಗಿ ಹಾಡ್ಬೇಕು ಹೇಳಬ್ಯಾಡ್ರಿ ಗೊಳ್ಳ.
ಏ ಎಂತಿಂತ ಮಹಾತ್ಮರು, ಎಂತಿಂತ ಮಹಾತ್ಮರು
ಓಹೋ,
ಸಭಾ ಪಂಡಿತರಲ್ಲಿ
ಯಾನ್ ಹೇಳ್ತೀರಪ್ಪ ಸಭಾ ಪಂಡಿತರಿಗೆ?
ಅವಾಗಿನವರು ಹೆಂಗ ಇದ್ರತೆ ಕೇಳಿದ್ರ,
ಹೆಂಗಿದ್ರಿಪ್ಪ ಅವಾಗಿನವರು?
ಹಾವಿನಾಳ ಚಂದ್ರ ಮುತ್ಯ, ರೋಗಿ ಶಾಂತ ಮುತ್ಯ, ಯಲಹಟ್ಟಿ ನೀಲವಾಯಿ, ಹಾವಿನಾಳ ಚಂದ್ರ ಮುತ್ಯ, ಜೇವೂರು ಚನ್ನಬಸಪ್ಪ ಗೌಡ್ರು, ಇವರು ಡೊಳ್ಳಿನ ಪದ ಹಾಡ್ಲಿಕ್ಕೆ ಚಾಲು ಮಾಡಿದ್ರಂದ್ರ ಗುಡಿ ಒಳಗಿರ್ತಕ್ಕಂಥ ಕಂಠಮಾಲಿ ಇಳಿಯುವುದು ಏರುವುದು ಇಳಿಯುವುದು ಏರುವುದು ಮಾಡ್ತಿದ್ದತ್ತ.
ಹ್ಞೂ, ಹೌದು, ಹಾ, ಹೌದು, ಹಾ, ಹೌದು. ಅವಾಗಿನವ್ರು ಹಾಡಿದ್ರೆ ಹಂಗ ಮಾಡ್ತೀವಿ, ಈಗಿನವರು
ಈಗಿನವ್ರು ಹಾಡ್ದಾರ ಜನ ಕುಂಡ್ರದು ಹೇಳುದು ಕುಂಡ್ರದು ಮಕ್ಕಳದು ಕುಂಡ್ರದು ಹಿಂಗ್ ಮಾಡ್ತಾರ.
ಹಾ ಹೌದು, ನಡ್ದಾವ ಈಗ.
ಹಿಂಗ ನಡ್ದಾವೀಗ.
ಹೌದು.
ಹೌದಾ?
ಆ ಇವತ್ತಿನ ದಿವಸ
ಏನಾಗ್ಯದ್ರಿಪ್ಪ ಇವತ್ತಿನ ದಿವಸ?
ಲಕ್ಷ್ಮೀ ತಾಯಿಯ ಜಾತ್ರಾ ನಿಮಿತ್ತದ ಸಲುವಾಗಿ ಎರಡು ಮೇಳಗಳನ್ನು ಕೂಡಿಸಿರೋ ನನ್ನ ಆತ್ಮೀಯ ಬಂಧುಗಳೇ,
ಹಲೋ,
ಹೌದಪ್ಪ, ಹೌದು,
ಇವು ಎರಡೂ ಮೇಳಿನ ಕಾರ್ಯಕ್ರಮ ಬಹಳ ಸರಾಗ ರೂಪದಿಂದ ಸಾಗಿ ಹೊಂಟಾವ.
ಹೊಂಟಾವ.
ಆ
ಹೌದು ಹೌದು.
ಹೌದು ಒಲಿ.
ಹೌದು ಹುಲಿಯ, ನಮಗೆ ಇಟ್ಟು ಕಾಡ್ತಿ, ಮನ್ಯಾಗ ಅವಾಗ ಇಟ್ಟು ಕಾಡ್ತೀಯಪ್ಪ ನೀ. ಬರ್ಲಿ.
ಇರ್ಲಿ.
ಇರ್ಲಿ.
ಎಂತಿಂತ ಮಹಾತ್ಮರು ಎಂತಿಂತ ಮಹಾತ್ಮರು ಹಾಡಿ ಹೋಗ್ಯಾರ ಇಂದ. ಏ ಮುಕ್ತ ಭವದ ಕರುಳ, ಗುರುವಿನ ಕಾಲಗಾಗಿ ದುಡ್ದಾರು ಆಳ, ಸಿದ್ಧರ ಕಾಲಗಾಗಿ
ಕಾಲಗಾಗಿ ದುಡ್ದರ ಧೂಳ.
ಏ ಸತ್ಯ ಸಿದ್ಧರ ಜಾಡಿ ಹೊತ್ತ ಮೆರ್ಸರ ತಮ್ಮ ಹಾರಿಸಿ ಬಂಡಾರ ಧೂಳ.
ಏ ಬಂಡಾರ್ ಹಿಡದು ನೀವು ಹಾಡುದಕ್ಕ ಬಂದಿರ ಸತ್ಯಾಗ ನಿಮ್ಮ ಮೇಳ. ಕಂಬಳಿ ಹಾಸಿ ತಂದು ಇಟ್ಟೇವ್ರಿ ಡೊಳ್ಳ, ಕಂಬಳಿ ಹಾಸಿ ತಂದು ಇಟ್ಟೇವ್ರಿ ಡೊಳ್ಳ. ಏ ಸತ್ಯ ಸಿದ್ಧಾರ ಕತೆ ಸರಿಯಾಗಿ ಹಾಡ್ಬೇಕು, ಹೇಳಬ್ಯಾಡ್ರಿ ಗೊಳ್ಳ.
ಏ ಎಂತಿಂತ ಮಹಾತ್ಮರು ಹಾಡಿ ಹೋಗ್ಯಾರ ಇಂದ ಮುಕ್ತ ಭವದ ಕರುಳ, ಗುರುವಿನ ಕಾಲಗಾಗಿ ದುಡ್ದಾರ ಆಳ, ಸಿದ್ಧರ ಕಾಲಗಾಗಿ
ದುಡ್ದರ ಧೂಳ.
ಏ ಸತ್ಯ ಸಿದ್ಧರ ಜಾಡಿ ಹೊತ್ತ ಮೆರ್ಸರ ತಮ್ಮ ಹಾರಿಸಿ ಬಂಡಾರ ಧೂಳ.
ಏ ಬಂಡಾರ್ ಹಿಡದು ನೀವು ಹಾಡೋದಕ್ಕ ಬಂದಿರ ಸತ್ಯಾಗ ನಿಮ್ಮ ಮೇಳ. ಕಂಬಳಿ ಹಾಸಿ ತಂದು ಇಟ್ಟೇವ್ರಿ ಡೊಳ್ಳ, ಕಂಬಳಿ ಹಾಸಿ ತಂದು ಇಟ್ಟೇವ್ರಿ ಡೊಳ್ಳ.
ಕಂಬಳಿ ಹಾಸಿ ತಂದು ಎಟ್ಟೆರೆ ಡೊಳ್ಳ, ಕಂಬಳಿ ಹಾಸಿ ತಂದು ಎಟ್ಟೆರೆ ಡೊಳ್ಳ.
ಸತ್ಯ ಸಿದ್ಧಾರ ಕತೆ ಸರಿಯಾಗಿ ಹಾಡ್ಬೇಕು, ಹೇಳಬ್ಯಾಡ್ರಿ ಗೊಳ್ಳ.
ಏ ಕಲಬುರಗಿ ಜಿಲ್ಲಾದಾಗ ಕಲಬುರಗಿ ಜಿಲ್ಲಾದಾಗ ಅಫ್ಜಲಪುರ, ಏ ಜಾಯರ ಜಗದೋಳ, ಬಾಗೋಡಿ ಸಿದ್ಧ ಬಂದು ಮಾಡ್ಯಾನ ಸ್ಥಳ, ಬಾಗೋಡಿ ಸಿದ್ಧ
ಭಾಗೋಡಿಸಿದ್ದ ಬಂದು ಮಾಡ್ಯಾನ ಸ್ಥಳ.
ಏ ಶಿವನಿಗೆ ಶಿವರಾಯ ಕವನ ಕೊಟ್ಟ ಹಿಂಗ ಹಾಡಂದು ಜಳ ಜಾಳ.
ಏ ಬಂಡಾರ್ ಹಿಡದು ನೀವು ಹಾಡೋದಕ್ಕ ಬಂದಿರ ಸತ್ಯಾಗಿ ನಿಮ್ಮ ಮೇಳ. ಕಂಬಳಿ ಹಾಸಿ ತಂದು ಇಟ್ಟೇವ್ರಿ ಡೊಳ್ಳ, ಕಂಬಳಿ ಹಾಸಿ ತಂದು ಇಟ್ಟೇವ್ರಿ ಡೊಳ್ಳ. ಸತ್ಯ ಸಿದ್ಧಾರ ಕತೆ ಸರಿಯಾಗಿ ಹಾಡ್ಬೇಕು, ಹೇಳಬ್ಯಾಡ್ರಿ ಗೊಳ್ಳ.
ಹೌದು.